ನೋಡಿ, ಈ ಆಂಬ್ಯುಲೆನ್ಸ್ಗಳಿಗೆ ಬಂದಿರೋ ದುಸ್ಥಿತಿ ಹೇಗಿದೆ ಅಂತ. ಒಂದಲ್ಲ ಎರಡಲ್ಲ, ಐದು ಆಂಬ್ಯುಲೆನ್ಸ್ಗಳು ಅನಾಥವಾಗಿ ತುಕ್ಕು ಹಿಡಿದು ಕುರುಚಲ ಗಿಡಗಳ ಮಧ್ಯೆ ಒಣಗುತ್ತಿವೆ. ಕೆಲವು ಗಾಡಿಗಳಲ್ಲಿ ಆಂಬ್ಯುಲೆನ್ಸ್ ಪಾರ್ಟುಗಳೇ ಇಲ್ಲ, ಇಂಜಿನ್ ಪಾರ್ಟುಗಳಿಲ್ಲ. ಇವೆಲ್ಲವುಗಳು ಒನ್ not eight ಆಂಬ್ಯುಲೆನ್ಸ್ಗಳೇ. ಇವೆಲ್ಲವೂ ತುಕ್ಕು ಹಿಡಿದು ಕೊಳೆಯುತ್ತಿರುವುದು Chikkaballapur taluk Dibbur twenty four into seven ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ. ಈ ಆಸ್ಪತ್ರೆ ಆವರಣದಲ್ಲಿ ನೂತನ ಕಟ್ಟಡ ನಿರ್ಮಾಣವಾಗುತ್ತಿದೆ ಅಂತ ಈಗ ನಡೆಯುತ್ತಿರೋ ಆಸ್ಪತ್ರೆ ಕಟ್ಟಡ ಗಬ್ಬು ನಾರುತ್ತಿದೆ. ಇಲ್ಲಿ ವೈದ್ಯರೇ ಇಲ್ಲ ಅಂತ ನಾಲ್ಕು ದಿನಗಳ ಹಿಂದೆ ENEWS ಟಿವಿಯಲ್ಲಿ ಸುದ್ದಿ ಬಿತ್ತರವಾಗಿತ್ತು. ಕೂಡಲೇ ಎಚ್ಚೆತ್ತುಕೊಂಡ ತಾಲೂಕು ಆರೋಗ್ಯಾಧಿಕಾರಿ doctor Manjula medical college dean ಜೊತೆ ಮಾತನಾಡಿ ಮೂರು ಆರೋಗ್ಯ ಕೇಂದ್ರಗಳಿಗೆ ವೈದ್ಯರನ್ನ ಡೆಪ್ಯೂಟ್ ಮಾಡಿ ಹೊಸ ಆಸ್ಪತ್ರೆ ಉದ್ಘಾಟನೆ ಆಗುವವರೆಗೂ ತಾತ್ಕಾಲಿಕವಾಗಿ ಸ್ವಚ್ಛತೆಗೆ ವ್ಯವಸ್ಥೆ ಮಾಡಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಆಯ್ತು ಅಂತ ನಿಟ್ಟುಸಿರು ಬಿಡೋ ಒಳಗೆ ಇಂಥದ್ದೊಂದು ಘಟನೆ ಹೊರಗೆ ಬಂದಿದೆ. ಜಿಲ್ಲೆಗೆಂದು ಹದಿನೆಂಟು ಒನ್ not eight ambulance ಕೊಟ್ಟಿದ್ದಾರೆ. ಅದರಲ್ಲಿ ಹದಿನೈದು ವರ್ಕಿಂಗ್ ಕಂಡೀಷನ್ನಲ್ಲಿದ್ದು ಕೆಲಸ ಮಾಡ್ತಿದೆ. ಮೂರು ಮಾತ್ರ ರಿಪೇರಿಯಲ್ಲಿವೆ. ಒಂದು ವರ್ಕ್ಶಾಪ್ನಲ್ಲಿದೆ, ಮತ್ತೊಂದು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿದೆ, ಮತ್ತೊಂದು ದಿಬ್ಬೂರು ಪ್ರಾಥಮಿಕ ಕೇಂದ್ರದಲ್ಲಿದೆ ಅಂತ ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮಹೇಶ್ ಕುಮಾರ್ ಹೇಳಿಕೆ ನೀಡಿದ್ದಾರೆ.
ಹದಿನೆಂಟು ಒನ್ not eight ನಮ್ಮ ಜಿಲ್ಲೆಗೆ ಅಲಾಟ್ ಆಗಿರೋದು. ಹದಿನೆಂಟರಲ್ಲಿ ಇವತ್ತಿನ ಡೇಟ್ಗೆ ಹದಿನೈದು ವರ್ಕ್ ಮಾಡ್ತಾ ಇದೆ, ಮೂರು ಔಟ್ ಆಫ್ ಆರ್ಡರ್ ಆಗಿ ರಿಪೇರಿಗೆ ಹೋಗಿರೋದೇ. ಕೆಲವು ಎಫ್ ಸಿ ಮುಗಿದೋಗಿದೆ, ಇದಾಗಿದೆ. ಅದಕ್ಕೀಗ ಮೂರು ಹಳೇದು ರಿಪೇರಿ ಮಾಡಿಸೋ ಬದಲು ಹೊಸದೇ ಕೊಡ್ತೀವಿ ಅಂತಕ್ಕಂಥದ್ದು ರಾಜ್ಯ ಮಟ್ಟದ ಒಂದು ಸೂಚನೆ ಸರ್.
Okay sir.
ಯಾವುದು ಸರ್?
ಇವು ಒನ್ not eight.
ಒಂದು ವರ್ಕ್ಶಾಪಲ್ಲಿದೆ, ಎರಡು ದಿಬ್ಬೂರಲ್ಲಿದೆ.
ಹ್ಞೂ
ಅದು ಅದನ್ನು ಅದು ರಿಪೇರಿ ಮಾಡೋ ಬದಲು ಹೊಸ ಗಾಡಿನೇ ಕೊಡೋದ್ರಿಂದ ಅದು ಸುಮ್ಮನೆ ರಿಪೇರಿ ಮಾಡಿಸೋ ಅದಕ್ಕೂ ಅನುದಾನ ವೇಸ್ಟ್ ಅನ್ಕೊಂಡು ಅದನ್ನು ಮಾಡಿಸ್ತಾ ಇರೋದು.
ಹ್ಞೂ.
ಹಾಗಾದ್ರೆ ಇವರ ಪ್ರಕಾರ ಇಲ್ಲಿ ಒಂದು ಆಂಬ್ಯುಲೆನ್ಸ್ ಇರಬೇಕಾಗಿದ್ದು ಐದು ಆಂಬ್ಯುಲೆನ್ಸ್ ಯಾಕೆ ಇದ್ದಾವೆ? ಯಾವ್ಯಾವ ಆಂಬ್ಯುಲೆನ್ಸ್ ಎಲ್ಲಿ ಓಡಾಡುತ್ತಿದೆ, ಯಾವ ಆಸ್ಪತ್ರೆಗೆ ಎಷ್ಟು ಕೊಟ್ಟಿದ್ದಾರೆ ಅನ್ನೋದೇ ಡಿಎಚ್ಒಗೆ ಗೊತ್ತಿಲ್ವಾ? ಅಥವಾ ಇವರಿಗೆ ಗೊತ್ತಿದ್ರೂ ಅಷ್ಟೊಂದು ದಿವ್ಯ ನಿರ್ಲಕ್ಷ್ಯನಾ?
ಒನ್ not eight ಆಂಬ್ಯುಲೆನ್ಸ್ಗಳನ್ನು private agency ನಿರ್ವಹಿಸೋದಾದ್ರೆ ಯಾಕೆ ಅಷ್ಟು ವಾಹನಗಳನ್ನು ಇಲ್ಲಿ ನಿಲ್ಲಿಸಬೇಕು ಅನ್ನೋ ಮಿಲಿಯನ್ ಡಾಲರ್ ಪ್ರಶ್ನೆಗೆ ಉತ್ತರವೇ ಸಿಗುತ್ತಿಲ್ಲ. ಒಟ್ನಲ್ಲಿ ಸಾರ್ವಜನಿಕರ ತೆರಿಗೆ ಹಣ ಕೋಟ್ಯಾಂತರ ರೂಪಾಯಿ ಯಾರಿಗೂ ಉಪಯೋಗವಾಗದಂತೆ ಹೀಗೆ ಹಾಳಾಗೋದು ಎಷ್ಟು ಸರಿ? K S Narayanaswamy, E news TV, Chikkaballapur.